ಸುಳಿವಿಲ್ಲ ತಂದೆ. ಬೇಗ ಬೇಗನೆ ಆಗಮಿಸು ತಂದೆ, ಬೇಗ ಬೇಗನೆ ಆಗಮಿಸು.
ತಥಾ ನಾ ನಿನಗಿದ್ದ ವಚನ ಈಡೇರಿಸಿದೆ ಬಸವ. ಹಿಂದೆಗೆ ನನ್ನ ಕರ್ತವ್ಯ ಮುಗಿಯಿತು. ನಾ ನಿನ್ನ ಹಿಂದೆ ಬರುವುದಿಲ್ಲ. ಇದೇ ನನ್ನ ಸ್ಥಳ.
ನಿಮಗಾಗಿ ಕಟ್ಟಿಸಿದ ನಿಲಯ ಸಮೀಪದಲ್ಲಿದೆ ಗುರುವೇ.
ನಿರ್ಧರಿಸಿದ ನೆಲೆಯಲ್ಲಿ ನಿಲ್ಲುವ ಪರ್ಯಂತ ನೀ ಮುಂದೆ ಹೋಗಿದ್ದರೆ ನಾ ಬರುತ್ತಿದ್ದೆ. ಹಿಂದೊಮ್ಮೆ ನಿನಗೆ ಹೇಳಿಲ್ಲವೇ? ನೀ ತಿರುಗಿ ನೋಡಿದಿಲ್ಲಯೇ ನನ್ನ ನೆಲೆಯಲ್ಲಿ?
ನೀ ಇಲ್ಲಿ ನೆಲೆಸುವಿಯಾ?
ಹೌದು.
ನೀ ನೆಲೆಸಲು ಯೋಗ್ಯ ನಿವೇಶನವಲ್ಲ ತಂದೆ, ಇವೆಲ್ಲ ಭವಿಗಳ ನಿವಾಸಗಳು.
ನನ್ನಲ್ಲಿ ಭವಿ ಭಕ್ತರೆಂಬ ಭೇದವಿಲ್ಲ. ಭವಿಯ ದೇಹದೊಳಿರುವ ರಕ್ತ, ಭಕ್ತರ ಶರೀರದೊಳಿರುವ ರಕ್ತ ಒಂದೇ. ಮಾನವನು ತನ್ನ ಆಚಾರ ವಿಚಾರಗಳಿಂದ ಭವಿ ಭಕ್ತನಾಗವನ ವಿನಃ ಹುಟ್ಟಿದಾಗ ಲಿಂಗ ಧಾರಣೆ ಮಾಡಿಕೊಂಡು ಯಾವ ಭಕ್ತನು ಬರಲಿಲ್ಲ. ಮಾನವರಲ್ಲಿ ಮೇಲು ಕೀಳುಗಳಿಲ್ಲ. ಮಾನವರಲ್ಲಿ ಜಾತೀಯತೆ ಬೀಜ ಬಿತ್ತಿದವನು ದೇವನಲ್ಲ. ಸ್ವಾರ್ಥ ಮಾನವರ ತಮ್ಮ ಉದರ ಪೋಷಣೆಗಾಗಿ ಜಾತೀಯತೆ ಬೀಜ ಬಿತ್ತಿ ನೀರುಳಿಸಿ ಪೃತ್ತಿರುವ ಪರ್ಯಂತ ಬೇರೆ ಬಿಟ್ಟಿರುವ ಹೆಮ್ಮರವಾಗಿ ಬೆಳೆಸಿದ್ದಾರೆ.
ಆದರೂ ಮಾನವ ಧರ್ಮ ವಿರೋಧವಾಗಿರುವ ಕೊಲೆ ಸುಲಿಗೆಗಳು ಈ ಕೇರಿಯಲ್ಲಿ ಸದಾ ನಡೀತಾವೆ ತಂದೆ.
ಮಾನವರು ತಾವು ಮಾಡುವುದು ಕೊಲೆ ಎಂದು ತಿಳಿಯದವರಿಗೆ ತಾವು ಮಾಡುವ ಕೊಲೆಯು ಕೊಲೆಯಲ್ಲ. ಹಿಂದೆ ಬೇಡರ ಕಣ್ಣನು ಮೊಲದ ಮಾಂಸವನ್ನು ಆ ಶಿವನಿಗೆ ಅರ್ಪಿಸಲಿಲ್ಲವೇ? ಆಗ ಅವನಿಗೆ ಅರಿವಿರಲಿಲ್ಲ. ಅರಿತರಿತು ಮಾಡುವ ಕೊಲೆಯು ಮಹತ್ ಪಾಪ. ತಿಳಿದು ತಿಳಿದು ಮಾಡಿದವನು ತನ್ನ ಕರ್ಮತ ಭೋಗಿಸಲೇಬೇಕು.
ಆದರೂ ಕೇರಿಯ ಜನ ನಿನ್ನ ಆಲಯವನ್ನು ಶುಚಿಯಾಗಿ ಇಡಲಾರು ತಂದೆ.
ಏನಾದರೂ ನಾನು ಇಲ್ಲಿಗೆ ನೆಲೆಸತಕ್ಕವನು. ಇದೇ ಸ್ಥಳದಲ್ಲಿ ನನಗೊಂದು ಆಲಯ ನಿರ್ಮಿಸಬೇಕು. ನೀ ಜೀವಿಸಿರುವ ಪರ್ಯಂತ ಧರ್ಮ ಬೆಳೆಸಿಕೊಂಡು ಬರಬೇಕು. ಅದುವೇ ನನ್ನ ಆಸೆ.
ಆಗಲಿ ತಂದೆ.
ತಥಾಸ್ತು.